ನಾಯಕನಾಗಿ ಬೆಳೆಯುವವನಿಗೆ ಸಮಯ ಸಂದರ್ಭಕ್ಕೆ ತಕ್ಕಂತೆ ವರ್ತಿಸುವ ಜ್ಞಾನವೂ ಇರಬೇಕು. ಆಗ ಮಾತ್ರ ಅವರ ವ್ಯಕ್ತಿತ್ವ ರೂಪುಗೊಳ್ಳುತ್ತದೆ. ನಿರಂತರ ಓದು ಭವಿಷ್ಯವನ್ನು ರೂಪಿಸುವ ಜೊತೆಗೆ ವ್ಯಕ್ತಿತ್ವ ವಿಕಸನಕ್ಕೂ ದಾರಿಯಾಗುತ್ತದೆ ಎಂದು ಜಿಲ್ಲಾ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕ ಎಸ್ಟಿ ಸಿದ್ದಲಿಂಗಪ್ಪ ಅಭಿಪ್ರಾಯಪಟ್ಟರು. ಅವರು ಸುಜ್ಞಾನ ಎಜುಕೇಷನಲ್ ಟ್ರಸ್ಟ್ ರಿಜಿಸ್ಟರ್ ಕುಂದಾಪುರ ಆಡಳಿತದ ಲಿಟ್ಲ್ ಸ್ಟಾರ್ ವಿದ್ಯಾರಣ್ಯ ಆಂಗ್ಲ ಮಾಧ್ಯಮ ಶಾಲೆ ಯಡಾಡಿ ಮತ್ಯಾಡಿಯಲ್ಲಿ ಸೋಮವಾರ ನಡೆದ ವಿದ್ಯಾರ್ಥಿ ಪರಿಷತ್ ಪದಗ್ರಹಣ ಹಾಗೂ ಕಾನೂನು ಅರಿವು ಸಮಾರಂಭದಲ್ಲಿ ಮಾತನಾಡಿದರು. ಪ್ರಜಾಪ್ರಭುತ್ವ, ರಾಜಪ್ರಭುತ್ವ, ನಿರಂಕುಶ ಪ್ರಭುತ್ವ ಈ ಮೂರು ಸ್ತರದ ಆಡಳಿತ ವ್ಯವಸ್ಥೆಗಳು ಜಗತ್ತಿನಲ್ಲಿವೆ. ನಮ್ಮದು ಪ್ರಜಾಪ್ರಭುತ್ವ ವ್ಯವಸ್ಥೆ. ಇಲ್ಲಿ ಪ್ರಜೆಗಳೇ ಪ್ರಭುಗಳು. ಸಂವಿಧಾನ ಶಾಲೆಗಳಲ್ಲಿ ಶಾಲಾ ಸರ್ಕಾರ ರಚನೆ ಮಾಡುವುದರಿಂದ ನಮ್ಮ ಆಡಳಿತ ವ್ಯವಸ್ಥೆಗಳ ಕುರಿತು ವಿದ್ಯಾರ್ಥಿಗಳಲ್ಲಿ ತಿಳುವಳಿಕೆ ಹೆಚ್ಚುತ್ತದೆ. ಬುದ್ಧಿವಂತರು ಇಡೀ ಜಗತ್ತನ್ನು ಆಳುತ್ತಾರೆ. ಹೀಗಾಗಿ ಗ್ರಾಮೀಣ ಪ್ರದೇಶದ ಸುದ್ದಿಗಳಿಂದ ಹಿಡಿದು ಇಡೀ ಜಗತ್ತಿನ ಸುದ್ದಿಗಳನ್ನು ಓದಬೇಕು. ಓದುವವರು ಸಾಮ್ರಾಜ್ಯವನ್ನೇ ಕಟ್ಟಬಹುದು ಎಂದರು.
ಈ ಪದವಿ ಪ್ರದಾನ ಸಮಾರಂಭ ಅಂದರೆ ನೀವು ಮೇ ತಿಂಗಳಲ್ಲಿ ಮಾನ್ಯ ಜೂನ್ ತಿಂಗಳಲ್ಲಿ ಮಾನ್ಯ ಪ್ರಧಾನಮಂತ್ರಿಯವರು ಪ್ರಧಾನಮಂತ್ರಿಯಾಗಿ ಪ್ರಮಾಣವಚನ ಸ್ವೀಕರಿಸಿದ್ರು. ನೋಡಿದ್ದೀರಾ? ಯಾರಾದರೂ ನೋಡಿದ್ದೀರಾ ಟಿ ವಿಯಲ್ಲಿ? ಪ್ರಧಾನಮಂತ್ರಿಯವರು ಒಬ್ಬ ಸಂಸದರು ಮೊದಲಿಗೆ ಶಾಸಕಾಂಗ ಪಕ್ಷದ ನಾಯಕರಾಗಿ ಆಯ್ಕೆಯಾಗ್ತಾರೆ. ಆ ಆಯ್ಕೆಯಾದ ವ್ಯಕ್ತಿ ಪ್ರಧಾನಮಂತ್ರಿ ಆಗ್ತಾರೆ ಕೇಂದ್ರ ಸರ್ಕಾರದಲ್ಲಿ, ರಾಜ್ಯ ಸರ್ಕಾರದಲ್ಲಿ ಮುಖ್ಯಮಂತ್ರಿ ಆಗ್ತಾರೆ.
ಈಗೇನು ಪ್ರಮಾಣವಚನ ಸ್ವೀಕರಿಸಿದರು ಇವರುಗಳು ಕ್ಯಾಬಿನೆಟ್ ಮಿನಿಸ್ಟರ್ ಮತ್ತು ಸ್ಟೇಟ್ ಮಿನಿಸ್ಟರ್ಸ್ ಆಗಿ ಪ್ರಮಾಣವಚನ ಸ್ವೀಕಾರ ಮಾಡಿದ್ದಾರೆ. ನಾವು ಆ ಸಂಸದೀಯ ವ್ಯವಸ್ಥೆಗೆ ಹೋಲಿಸ್ಕೊಂಡ್ರೆ, ಅದೇ ರೀತಿ ನೀವೆಲ್ಲ ಶಾಲೆಯ ವಿದ್ಯಾರ್ಥಿಗಳು ಏನಿದ್ದೀರಿ, ನೀವೆಲ್ಲ ರಾಜ್ಯದಲ್ಲಿ ತಗೊಂಡ್ರೆ ಎಮ್ ಎಲ್ ಎಗಳು, ಕೇಂದ್ರದಲ್ಲಿ ತಗೊಂಡ್ರೆ ಎಂ ಪಿಗಳು, ಮೆಂಬರ್ ಆಫ್ ಪಾರ್ಲಿಮೆಂಟ್, ನೀವೆಲ್ಲ ಕೂಡ ಸದಸ್ಯರು, ಸಂಸತ್ತಿನ ಸದಸ್ಯರು. ಈಗ ಯಾರು ಆಯ್ಕೆಯಾಗಿ ಪ್ರಮಾಣವಚನ ತಗೊಂಡಿದ್ದಾರೆ ಅವರೆಲ್ಲರೂ ಕೂಡ ಸಚಿವರುಗಳು. ನಿಮಗೆ ಗೊತ್ತಿರಬೇಕು, ಜಗತ್ತಿನಲ್ಲಿ ಮೂರು ರೀತಿಯ ಆಡಳಿತ ವ್ಯವಸ್ಥೆಗಳಿದೆ. ಮೊದಲನೇ ವ್ಯವಸ್ಥೆ ಡೆಮಾಕ್ರಸಿ, ಪ್ರಜಾಪ್ರಭುತ್ವ, ನಮ್ಮ ದೇಶದಲ್ಲಿರುವಂಥ ವ್ಯವಸ್ಥೆ. ಎರಡನೆಯದು ರಾಜಪ್ರಭುತ್ವ. ಭಾಳಷ್ಟು ಯುರೋಪಿಯನ್ ಕಂಟ್ರೀಸ್ಗಳಲ್ಲಿ ಈಗಲೂ ಕೂಡ ರಾಜಪ್ರಭುತ್ವ ಇದೆ, ಮತ್ತು ಕೆಲವು ಮುಸಲ್ಮಾನ್ ಕಂಟ್ರಿಗಳಲ್ಲಿ ಕೂಡ ರಾಜಪ್ರಭುತ್ವ ಇದೆ. ಮೂರನೇದು ನಿರಂಕುಶ ಪ್ರಭುತ್ವ. ಯಾರು ನಮ್ಮ ಕಿಮ್ ಇದ್ದಾರಲ್ಲ, ಯಾವ ದೇಶದವ್ರು ಕಿಮ್? ಆ ನಾರ್ತ್ ಕೊರಿಯಾ, ಸೌತ್ ಕೊರಿಯಾ? ಆ ಕಿಮ್ ಅಂತವರು ಡಿಕ್ಟೇಟರ್ಸ್. ಸೊ ಈ ಮೂರು ರೀತಿಯ ಆಡಳಿತ ವ್ಯವಸ್ಥೆಗಳು ನಮ್ಮ ಜಗತ್ತಿನಲ್ಲಿವೆ. ನಮ್ಮ ಆಡಳಿತ ವ್ಯವಸ್ಥೆ ನಡೀತಾ ಇರುವಂಥದ್ದು ನಮ್ಮ ಸಂವಿಧಾನದ ಆಧಾರದ ಮೇಲೆ. ನಮ್ಮ ಸಂವಿಧಾನದ ಆಧಾರದ ಮೇಲೆ ನಮಗೆ ಸ್ವಾತಂತ್ರ್ಯ ನಂತರ ಸಂವಿಧಾನವನ್ನು ರಚನೆ ಮಾಡಲಾಯಿತು. ಸಂವಿಧಾನದ ಆಧಾರದಲ್ಲಿ ನಾವು ಆಡಳಿತವನ್ನು ನಡೆಸ್ತಾ ಇದ್ದೇವೆ. ಪ್ರಜಾಪ್ರಭುತ್ವ ಅಂತ ಹೇಳಿದರೆ ಪ್ರಜೆಗಳಿಂದ, ಪ್ರಜೆಗಳಿಗಾಗಿ, ಪ್ರಜೆಗಳಿಗೋಸ್ಕರ ನಡೆಸುವ ವ್ಯವಸ್ಥೆಯೇ ಪ್ರಜಾಪ್ರಭುತ್ವ. ಇಲ್ಲಿ ಪ್ರಜೆ ಕೂಡ ಪ್ರಭು ಆಗ್ಬೋದು ಅಲ್ವಾ? ಪ್ರಜೆ ಕೂಡ ಪ್ರಭು ಆಗ್ಬೋದು. ಒಂದು ಕಾಲದಲ್ಲಿ ನರೇಂದ್ರ ಮೋದಿಯವರು ಕೇವಲ ಸಾಮಾನ್ಯ ಮನುಷ್ಯ ಆಗಿದ್ದರು, ಸಾಮಾನ್ಯ ನಾಗರಿಕ ಆಗಿದ್ದರು. ಇವತ್ತು ಈ ದೇಶದ ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗಿದ್ದಾರೆ ಅಲ್ವಾ? ಆದರೆ ಕೆಲವು ದೇಶಗಳಲ್ಲಿ, ನಮ್ಮ ಪಕ್ಕದ ನೇಪಾಳ ತಗೊಂಡ್ರೆ ಅಲ್ಲಿ ಒಬ್ಬ ರಾಜರು ಬರ್ತಾರೆ. ಸೊ ಅದು ರಾಜರ ಇದು ವಂಶ ಪಾರಂಪರ್ಯವಾಗಿ ಬರ್ತದೆ. ಅಲ್ಲಿ ಬೇರೆ ಯಾರೂ ಕೂಡ ರಾಜ ಆಗ್ಲಿಕ್ಕೆ ಸಾಧ್ಯ ಆಗಲ್ಲ, ಆ ವಂಶಸ್ಥರೇ ರಾಜರಾಗಬೇಕು. ಈಗ ಇಂಗ್ಲೆಂಡ್ನಲ್ಲಿ ಆ ವಂಶಸ್ಥರೇ ರಾಜರಾಗಬೇಕು, ಬೇರೆ ಯಾರೂ ರಾಜರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಪ್ರಜಾಪ್ರಭುತ್ವದಲ್ಲಿ ಒಬ್ಬ ಪ್ರಜೆ ಪ್ರಭು ಆಗ್ಬೋದು. ಸೊ ಆ ರೀತಿಯ ಒಂದು ಅವಕಾಶ ಇರುವಂಥದ್ದು ನಮ್ಮ ದೇಶದಲ್ಲಿ.
ಸೊ ಅದಕ್ಕೋಸ್ಕರ ಅದರ ಪರಿಚಯ ನಿಮ್ಗಾಗಲಿ ಅನ್ನೋ ಕಾರಣಕ್ಕೋಸ್ಕರನೇ ಈ ಒಂದು ಪದವಿ ಪ್ರದಾನ ಸಮಾರಂಭ ಶಾಲೆಗಳಲ್ಲಿ ಮತ್ತು ಕಾಲೇಜುಗಳಲ್ಲಿ ಮಾಡ್ತಾರೆ. ಅಲ್ಲಿ ಯೂನಿಯನ್ಗಳಿಗೆ ಚುನಾವಣೆಗಳು ನಡೆಯುತ್ತದೆ. ಅಲ್ಲಿ ಕೂಡ ನಿಮ್ಮ ಏನು ಪದವಿಗಳಿದೆ ಅದೇ ರೀತಿ ಪದವಿಗಳಿಗೆ ಅಲ್ಲಿ ಚುನಾವಣೆಗಳು ಕೂಡ ನಡೆಸ್ತಾರೆ. ಮೊದಲೆಲ್ಲ ತುಂಬ ಚೆನ್ನಾಗಿತ್ತು. ಎಂಬತ್ತು ತೊಂಬತ್ತು ದಶಕದಲ್ಲಿ ಕಾಲೇಜು ಯೂನಿವರ್ಸಿಟಿಗಳಲ್ಲಿ ಚುನಾವಣೆಗಳು ಅಂತಂದರೆ ತುಂಬ ಜೋರಾಗಿ ನಡೀತಾ ಇತ್ತು. ಇತ್ತೀಚೆಗೆ ಅದರ ಗಂಭೀರತೆ ಸ್ವಲ್ಪ ಕಡಿಮೆ ಆಗಿದೆ. ಸೊ ಇದೆಲ್ಲ ಯಾಕೆ ನಿಮಗೆ ಮಾಡ್ತಾರೆ ಅಂದರೆ, ನಮ್ಮ ಸಂವಿಧಾನ ಗೊತ್ತಾಗಲಿ ನಿಮಗೆ, ನಮ್ಮ ಆಡಳಿತ ವ್ಯವಸ್ಥೆ ಗೊತ್ತಾಗಲಿ ನಿಮಗೆ ಅಂತ ತಿಳ್ಕೊಳ್ಳಿಕ್ಕೆ ಈ ಒಂದು ಪದವಿ ಪ್ರದಾನ ಸಮಾರಂಭ. ಜೊತೆಗೆ ನಿಮಗೆ ಗೊತ್ತಿದೆ, ಇವತ್ತು ಇವತ್ತು ಸ್ಪರ್ಧೆ ಹೆಚ್ಚಿದೆ ಅಲ್ಲ? ಓದೋದು ಏನಕ್ಕೆ ಓದ್ತಾ ಇದ್ದೀರಾ? ಜ್ಞಾನ ಸಂಪಾದನೆಗ, ಕೆಲಸಕ್ಕ? ಕೆಲವರು ಜ್ಞಾನ ಸಂಪಾದನೆ ಕೂಡ ಓದ್ತಾರೆ, ಕೆಲವರು ಜೀವನ ನಡೆಸಬೇಕಲ್ಲ ಮುಂದೆ. ನಮ್ಮ ತಂದೆ ತಾಯಿ ಕೂಲಿ ಮಾಡ್ತಾ ಇದ್ದಾರೆ, ನಮ್ಮ ತಂದೆ ತಾಯಿ ಆರ್ಥಿಕವಾಗಿ ಚೆನ್ನಾಗಿಲ್ಲ, ನಾನಾದರೂ ಒಂದು ಉತ್ತಮವಾದ ಹುದ್ದೆಯನ್ನು ಅಲಂಕರಿಸಿ ಉತ್ತಮವಾದ ಸಂಬಳ ತಗೊಂಡು ನಾನು ನನ್ನ ಆರ್ಥಿಕ ಪರಿಸ್ಥಿತಿಯನ್ನು ಹೆಚ್ಚು ಮಾಡ್ಕೋಬೇಕು, ನಮ್ಮ ಕುಟುಂಬವನ್ನು ಸಮಾಜದ ಮುಖ್ಯ ವಾಹಿನಿಗೆ ತರಬೇಕು, ನಾವು ಭಾಳ ಎಲೆಮರೆ ಕಾಯಿ ಥರ ಜೀವನ ಮಾಡ್ತಾ ಇದ್ದೀವಿ ಅಂತ ಹೇಳಿ ನಿಮ್ಮ ಮನಸ್ಸಲ್ಲಿ ಬರಬೇಕು. ಇಲ್ಲಿ ನಾಲೆಜ್ is power. ಯಾರಿಗೆ ಜ್ಞಾನ ಇದೆ, ಯಾರಿಗೆ ಬುದ್ಧಿವಂತಿಕೆ ಇದೆ, ಅವರೇ ಈ ಜಗತ್ತನ್ನು ಆಳ್ಲಿಕ್ಕೆ ಸಾಧ್ಯ. ಉಡುಪಿಯವರು ಒಬ್ಬ ವ್ಯಕ್ತಿ ಜಗತ್ತಿನ ಪ್ರಖ್ಯಾತ ವ್ಯಕ್ತಿಯಾಗಿದ್ದಾರೆ ಗೊತ್ತಾ ಯಾರು? ಇಲ್ಲೇ ಉಡುಪಿಯ ಮಣಿಪಾಲ್ ಯೂನಿವರ್ಸಿಟಿಯಲ್ಲಿ ಓದಿದವರು ಯಾರು ಗೊತ್ತಾ? ಗೊತ್ತಿಲ್ಲ ಸರ್. ಪ್ರತಿದಿನ ನ್ಯೂಸ್ ಪೇಪರ್ಸ್ ರೀಡಿಂಗ್ ತೋರಿಸ್ತೀರಾ? Every day state, central and world newses. So ಅದು ಸ್ವಲ್ಪ ಕವರ್ ಮಾಡಬೇಕಾಗ್ತದೆ. ಸ್ಥಳೀಯ ಸುದ್ದಿಗಳನ್ನು, ರಾಜ್ಯ ಮಟ್ಟದ ಸುದ್ದಿಗಳನ್ನು, ಕೇಂದ್ರ ಮಟ್ಟದ ಸುದ್ದಿಗಳನ್ನು ಮತ್ತು ಜಗತ್ತಿನ ಸುದ್ದಿಗಳನ್ನು ನೀವು ಓದಬೇಕಾಗ್ತದೆ. ಸೊ ಯಾರಿಗೆ ಹೆಚ್ಚಿನ ಓದಿರ್ತದೆ ಅವರು ಸಾಮ್ರಾಜ್ಯವನ್ನು ಕಟ್ಟಬಹುದು, ಆಡಳಿತದ ಚುಕ್ಕಾಣಿಯನ್ನು ಹಿಡಿಯಬಹುದು. ಅಂಥ ಒಂದು ವ್ಯವಸ್ಥೆ ನಮ್ಮ ಪ್ರಜಾಪ್ರಭುತ್ವ. ಇಲ್ಲಿ ನೀವೆಲ್ಲ ಏನು ಆಯ್ಕೆ ಆಗಿದ್ದೀರಿ, ನಿಮ್ಮ ಓದು ಕೂಡ ಇಂಪಾರ್ಟೆಂಟು, ನಿಮ್ಮ ನಾಯಕತ್ವ ಗುಣಗಳು ಕೂಡ ಇಂಪಾರ್ಟೆಂಟು. ಒಬ್ಬ ವ್ಯಕ್ತಿ ನಾಯಕನಾಗಿ ಬೆಳಿಬೇಕಾದ್ರೆ ಆತನಿಗೆ ಕೂಡ ಜ್ಞಾನ ಇರಬೇಕಾಗ್ತದೆ. ನೀವು ಕೆಲವು ಟೈಮಲ್ಲಿ ಜೋಕ್ಸು ಅಥವಾ ಸೋಷಿಯಲ್ ಮೀಡಿಯಾದೆಲ್ಲ ನೋಡಿರ್ತೀರಿ, ಕೆಲವರು ಬುದ್ಧಿವಂತಿಕೆಯನ್ನು, ಕೆಲವರು ದಡ್ಡರ ರೀತಿ ವರ್ತಿಸ್ತಾ ಇರ್ತಾರೆ. ಸೊ ಅವ್ರು ನಾಯಕರಾಗಿ ಬೆಳೀಲಿಕ್ಕೆ ಸಾಧ್ಯ ಆಗತ್ತಾ? ಇಲ್ಲ. ಸಮಯಕ್ಕೆ ತಕ್ಕಂತೆ, ಆ ಸಂದರ್ಭಕ್ಕೆ ತಕ್ಕಂತೆ, ಸ್ಥಳಕ್ಕೆ ತಕ್ಕಂತೆ ಸರಿಯಾಗಿ ವರ್ತಿಸುವ, ಉತ್ತರಿಸುವ ಜ್ಞಾನವನ್ನು ಒಬ್ಬ ವ್ಯಕ್ತಿ ಹೊಂದಿರಬೇಕಾಗ್ತದೆ. ಆ ಸಮಯದಲ್ಲಿ ಮಾತ್ರ ನಮ್ಮ ಒಟ್ಟಾರೆ ವ್ಯಕ್ತಿತ್ವ ರೂಪುಗೊಳ್ಳುತ್ತೆ. ಒಟ್ಟಾರೆ ವ್ಯಕ್ತಿತ್ವ ರೂಪುಗೊಂಡ್ರೆ ಮಾತ್ರ ಆತ ಸಕ್ಸಸ್ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ನೀವು ಉಡುಪಿ ಮಂಗಳೂರು ಅವಿಭಜಿತ ಜಿಲ್ಲೆಯ ಕೆಲವು ವ್ಯಕ್ತಿಗಳನ್ನು ತಗೊಂಡ್ರೆ ಭಾಳಷ್ಟು ಜನ ಉಡುಪಿಯವರು ಫೈನಾನ್ಸಲ್ಲಿ ತುಂಬ ಚೆನ್ನಾಗಿದ್ದಾರೆ. ಫೈನಾನ್ಸ್ ಅಂತಂದರೆ ನಮ್ಮ ಉಡುಪಿ ಮಟ್ಟದಲ್ಲ, ಜಗತ್ತಿನ ಮಟ್ಟದಲ್ಲಿ ಕೂಡ. ಮತ್ತು ಶೇರ್ ಇಂಡಸ್ಟ್ರಿ ಇರ್ಬೋದು, ಎಜುಕೇಷನ್ ಇರ್ಬೋದು, ಬ್ಯಾಂಕ್ಸ್ ಇರ್ಬೋದು, ಹೋಟೆಲ್ಸ್ ಇರ್ಬೋದು, ಈ ಎಲ್ಲ ಕ್ಷೇತ್ರಗಳಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸಿರುವಂಥ ಒಂದು ಜಿಲ್ಲೆ ಅಂದರೆ ಅದು ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆ. ಸೊ ಆ ರೀತಿಯ ಒಂದು ವ್ಯಕ್ತಿತ್ವವನ್ನು ಬೆಳೆಸ್ಕೋಬೇಕು ಅಂತಂದರೆ ನೀವು ಎಲ್ಲ ರೀತಿಯ ವಿವಿಧ ರೀತಿಯ ವ್ಯಕ್ತಿತ್ವಗಳನ್ನು ನೀವು ಬೆಳೆಸ್ಕೋಬೇಕಾಗ್ತದೆ. ನಿಮ್ಮ ನಿರಂತರ ಓದು ನಿಮ್ಮ ಭವಿಷ್ಯವನ್ನು ರೂಪಿಸ್ತದೆ, ಅದರಲ್ಲಿ ಎರಡನೇ ಮಾತಿಲ್ಲ. ನಿಮ್ಮ ಅಕಾಡೆಮಿಕ್ ಓದು ಓದ್ಬೋದು ಅಥವಾ ಅನ್ಅಕಾಡೆಮಿಕ್ ನಿಮಗೆ ಸಂಬಂಧಿಸಿದಿಲ್ಲದ ವಿಷಯಗಳನ್ನು ಕೂಡ ಓದ್ಬೋದು. ಯಾವುದೇ ಕಾದಂಬರಿ ಇರ್ಬೋದು, ಯಾವುದೇ ಅಂಕಿಅಂಶಗಳಿರ್ಬೋದು, ಯಾವುದೇ ಇತಿಹಾಸ ಇರ್ಬೋದು, ಅಥವಾ ಯಾವುದೇ ಬಯೋಗ್ರಫಿ ಇರ್ಬೋದು. ಸೊ ಅಂಥವುಗಳನ್ನೆಲ್ಲ ಓದೋದ್ರಿಂದ ನಿಮ್ಮ ವ್ಯಕ್ತಿತ್ವ ವಿಕಾಸ ಆಗ್ತದೆ. ನಿಮ್ಮ ವ್ಯಕ್ತಿತ್ವ ವಿಕಾಸ ಆದರೆ ನೀವೊಬ್ಬ ಉತ್ತಮ ನಾಗರಿಕನಾಗಿ ಈ ಸಮಾಜಕ್ಕೆ ರೂಪುಗೊಳ್ತೀರಾ. ಉತ್ತಮ ನಾಗರಿಕರಾಗಿ ನೀವು ರೂಪುಗೊಂಡ್ರೆ ಈ ಸಮಾಜ ಕೂಡ ಉತ್ತಮವಾದ ವ್ಯವಸ್ಥೆಯನ್ನು ಹೊಂದಿರ್ತದೆ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ನನಗೆ ನಮ್ಮ ಜಿ ಶಂಕರ್ ಪ್ರಥಮ ದರ್ಜೆ ಕಾಲೇಜಿಯ ಕಾಲೇಜಿನ ಪ್ರಿನ್ಸಿಪಾಲರಾದ ಭಾಸ್ಕರ್ ಶೆಟ್ಟರು ಸರ್, ನಮ್ಮ ಸ್ನೇಹಿತರುಗಳವರು, ನೀವು ಹೋಗಲೇಬೇಕು ಅಂತ ಕೇಳಿ ರಿಕ್ವೆಸ್ಟ್ ಮಾಡಿಕೊಂಡ್ರು. ಸೊ ಅದಕ್ಕೆ ನನಗೂ ಕೂಡ ಈ ಮಕ್ಕಳ ಜೊತೆ ಇಂಟ್ರಾಕ್ಷನ್ ತುಂಬ ಇಷ್ಟ. ಸೊ ಅದಕ್ಕೆ ನಾನು ಕೂಡ ಇಷ್ಟ ಆಯ್ತು, ನನಗೂ ಕೂಡ ಇಷ್ಟ ಆಯಿತು. ಅದಕ್ಕೆ ಈ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ತುಂಬ ಸಂತೋಷ ಆಗಿದೆ ನಿಮ್ಮನ್ನೆಲ್ಲ ನೋಡಿ. ಇವನ್ ನಿಮ್ಮ ಆಡಳಿತ ಮಂಡಳಿಯ ಅಧ್ಯಕ್ಷರು ಕೂಡ ಹೇಳ್ತಾ ಇದ್ರು, ಸರ್ ಇವನ್ ಬೆಂಗಳೂರಿಂದ ಕೂಡ ಸ್ಟೂಡೆಂಟ್ಸ್ ಇದ್ದಾರೆ, ಇಲ್ಲಿ ರಾಜ್ಯದ ನಾನಾ ಮೂಲೆಗಳಿಂದ ಸ್ಟೂಡೆಂಟ್ಸ್ ಇದ್ದಾರೆ. ಹೋದ ವರ್ಷಕ್ಕಿಂತ ಈ ವರ್ಷ ಸುಮಾರು ಏಳು ಪಟ್ಟು ವಿದ್ಯಾರ್ಥಿಗಳನ್ನು ನಮ್ಮ ಶಾಲೆಗೆ ಹೆಚ್ಚು ಪ್ರವೇಶ ಪಡ್ಕೊಂಡಿದ್ದಾರೆ ಅಂತ. ಈ ಶಾಲೆ ತುಂಬ ಚೆನ್ನಾಗಿ ನಡೀತೆ, ನಡೀಲಿ ಅಂತ ಹಾರೈಸ್ತಾ, ನಿಮ್ಮ ಭವಿಷ್ಯ ಕೂಡ ಚೆನ್ನಾಗಿರಲಿ ಅಂತ ಹಾರೈಸ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಸಮಾರಂಭ ಉದ್ಘಾಟಿಸಿ ಮಾತನಾಡಿದ ಭಾರತ್ ಸ್ಕೌಟ್ಸ್ ಅಂಡ್ ಗೈಡ್ಸ್ನ ಜಿಲ್ಲಾ ಚೀಫ್ ಕಮಿಷನರ್ ಜಯಕರ್ ಶೆಟ್ಟಿ ಇಂದ್ರಳ್ಳಿ, ವಿದ್ಯಾರ್ಥಿಗಳಲ್ಲಿ ಶಿಸ್ತು, ಜವಾಬ್ದಾರಿ, ನಾಯಕತ್ವ ಮೈಗೂಡಿಸಿಕೊಳ್ಳುವ ಸಲುವಾಗಿ ಮಂತ್ರಿಮಂಡಲ ರಚನೆ ಮಾಡಲಾಗುತ್ತದೆ. ಪ್ರತಿಯೊಬ್ಬ ವಿದ್ಯಾರ್ಥಿಯು ವಿಚಾರಗಳ ಬಗ್ಗೆ ಗುರಿ, ಕನಸು ಇಟ್ಟುಕೊಳ್ಳಬೇಕು. ವಿದ್ಯೆ ಎಂದರೆ ಪಾಠ ಪ್ರವಚನ ಮಾತ್ರವಲ್ಲ, ಪಠ್ಯೇತರ ಚಟುವಟಿಕೆಗಳಲ್ಲೂ ವಿದ್ಯಾರ್ಥಿಗಳು ಗಮನ ಹರಿಸಬೇಕು. ದಿನಪತ್ರಿಕೆಗಳನ್ನು ಹೆಚ್ಚೆಚ್ಚು ಓದುವ ಮೂಲಕ ಜ್ಞಾನವನ್ನು ವೃದ್ಧಿಸಿಕೊಳ್ಳಬೇಕು. ಕೇವಲ ಅಂಕ ಗಳಿಸುವುದು ಮಾತ್ರ ಜೀವನವಲ್ಲ, ಅಂಕ ಗಳಿಸುವುದರ ಜೊತೆಗೆ ಜೀವನ ಪಾಠವನ್ನು ಕಲಿಯಬೇಕು. ಮಂತ್ರಿಮಂಡಲ ರಚನೆಯೊಂದಿಗೆ ತಮ್ಮ ಜೀವನದಲ್ಲಿ ಶಿಸ್ತು, ಜವಾಬ್ದಾರಿ, ಹೊಣೆಗಾರಿಕೆಯನ್ನು ಇನ್ನಷ್ಟು ಹೆಚ್ಚಿಸಿಕೊಳ್ಳಿ ಎಂದು ಸಲಹೆ ನೀಡಿದರು.
ಕೆನೆಟಿಕ್ ಹೊಂಡ ಇಟ್ಕೊಂಡು ಹೋಗ್ತಾ ಇದ್ದಾನೆ. ರೋಡ್ ಕ್ರಾಸ್ ಮಾಡಿಕೊಂಡು ನಾವು ಹೋಗುವ ವಾಹನದ ಅಡ್ಡ ಬಂದ. ಒಂದು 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 ಫೀಟ್ ಇಲ್ಲ, ಒಂದು ಅರ್ಧ ಫೀಟ್ ಇರ್ಬೋದು ಅಥವಾ ಒಂದು ಎರಡು ಇಂಚ್ ಇರ್ಬೋದು. ನಾವು ಯಾವ ಸ್ಪೀಡಲ್ಲಿ ಇದ್ದೇವೆ ಅದೇ ಸ್ಪೀಡಲ್ಲಿ ಇದ್ರೆ ಆ ಹುಡುಗ ಇವತ್ತು ನಮ್ಮ ಕಣ್ಣೆದುರು ಕಾಣ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಡ್ರೈವರ ಜಾಗ್ರತೆಯಿಂದ ಬ್ರೇಕ್ ಹಾಕಿದ, ಗಾಡಿ ತಿರುಗುವಷ್ಟು ಬ್ರೇಕ್ ಹಾಕಿದ, ಆ ಹುಡುಗ ಬದುಕಿಕೊಂಡ. ನಾನು ಯಾಕೆ ಹೇಳ್ತೇನೆ ಅಂದ್ರೆ, ಆ ಹುಡುಗನ ಪ್ರಾಯ ಹದಿನೈದು ವರ್ಷ ಇರ್ಬೋದು, ಹದಿನಾಲ್ಕು ವರ್ಷ ಇರ್ಬೋದು. ವಾಹನ ಚಲಾವಣೆ ಮಾಡ್ಲಿಕ್ಕೆ ಪರವಾನಗಿ ಬೇಕಾದ್ರೆ ಎಷ್ಟು ವರ್ಷ ಆಗ್ಬೇಕು ಮಕ್ಕಳೇ? ಹದಿನೆಂಟು ವರ್ಷಕ್ಕಿಂತ ಕೆಳಗೆ. ಈಗ ವಾಹನ ಬಿಡುವವರು ಯಾರು ಇದ್ದೀರಾ ನೀವು? ಅಪ್ಪನ ಹತ್ರ ಮನೆಯಲ್ಲಿ ಟೂ ವೀಲರ್ ಉಂಟಲ್ವಾ, ಒಂದು ರೈಡ್ ಹೋಗಿ ಬರ್ತೀನಿ ಅಂತ ಆಸೆ ಇಟ್ಕೊಂಡು ಬಿಟ್ಟವ್ರು ಯಾರಿದ್ದೀರಿ? ಕೈ ಎತ್ತಿ ನೋಡುವ, ಸುಳ್ಳು ಹೇಳ್ಬೇಡಿ. ಹಾ, ವೆರಿ ಗುಡ್. ನೋಡಿ, ಅವನಿಗೆ ಕೈ ಚಪ್ಪಳೆ ತಟ್ಟಿ ಅವನಿಗೆ. ಇದು ಹೆಮ್ಮೆಯ ವಿಷಯ ಅಲ್ಲ, ಕೈ ಕೆಳಗೆ ಮಾಡಿ. ಈಗ ಪೊಲೀಸ್ ಇನ್ಸ್ಪೆಕ್ಟರ್ ಇದ್ದಾರೆ ಇಲ್ಲಿ. ನಿಮ್ಗೆ ವಾಹನ ಚಲಾವಣೆ ಮಾಡ್ಲಿಕ್ಕೆ ಅಧಿಕಾರ ಇಲ್ಲ. ಹದಿನೆಂಟು ವರ್ಷ ದಾಟದಿದ್ರೆ ಯಾವುದೇ ಕಾರಣಕ್ಕೂ ವಾಹನ ಚಲಾವಣೆ ಮಾಡ್ಲಿಕ್ಕೆ ಅಧಿಕಾರ ಇಲ್ಲ. ಇವತ್ತಿನವರೆಗೆ ಮಾಡಬಹುದು, ಇನ್ನು ಮುಂದಕ್ಕೆ ಹದಿನೆಂಟು ವರ್ಷ ಆಗದೆ ದಯವಿಟ್ಟು ವಾಹನ ಚಲಾವಣೆ ಮಾಡಬೇಡಿ. ನಿಮ್ಗೆ ಪರವಾನಗಿ ಕೊಟ್ಟಿಲ್ಲ. ಅನುಮತಿ ಇಲ್ಲದೆ, ಪರವಾನಗಿ ಇಲ್ಲದೆ ವಾಹನ ಚಲಾವಣೆ ಮಾಡಿದ್ರೆ, ಅಪಘಾತ ಆದ್ರೆ ಜೀವನ ಇಡೀ ನೀವು ಜೈಲಲ್ಲಿ ಇರಬೇಕು. ಯಾವುದೇ ಒಂದು ಅನಾಹುತ ಆದ್ರೆ ನೀವು ಚಲಾವಣೆ ಮಾಡಿದ ವಾಹನದ ಮುಖಾಂತರ, ಪರವಾನಗಿ ಇಲ್ಲದ ವಾಹನದ ಮುಖಾಂತರ ನಾಳೆ ಎದುರುಗಡೆ ಯಾರಾದ್ರೂ ಏನಾದ್ರೂ ಡ್ಯಾಮೇಜ್ ಆದ್ರೆ, ಅಪಘಾತ ಆದ್ರೆ, ಕೈಕಾಲು ಮುಳ್ಕೊಂಡ್ರೆ ಅಥವಾ ಸತ್ರೆ, ಅವನ ಜೀವನ ಪೂರ್ತಿ ಅವನ ಸಂಪಾದನೆಯ ದುಡ್ಡನ್ನು ನಾಲ್ಕು ಪಟ್ಟು ನೀವು ಕೊಡ್ಬೇಕಾಗ್ತದೆ ಮಕ್ಕಳೇ. ನಿಮ್ಮ ಪೋಷಕರು, ನೀವು ದುಡಿಯೋದಿಲ್ಲ, ನಿಮ್ಮ ಪೋಷಕರು ಕೊಡ್ಬೇಕಾಗ್ತದೆ. ನೀವು ಘಟನೆ ಪೂನಾದಲ್ಲಿ ಆದ ಘಟನೆ ಇವತ್ತು ಗೊತ್ತಿರ್ಬೋದು ನಿಮ್ಗೆ ಅಲ್ವಾ?
ಪೂನಾದಲ್ಲಿ ನಿಮ್ಮಂತ ಒಬ್ಬ ವಿದ್ಯಾರ್ಥಿ ವಾಹನ ಚಲಾವಣೆ ಮಾಡುವುದರ ಮುಖಾಂತರ ವಾಹನ ಚಾಲನೆ ಮಾಡುವುದರ ಮುಖಾಂತರ ಇವತ್ತು ತಂದೆ ತಾಯಿಯವರು ಜೈಲಿಗೆ ಹೋದ್ರು, ಅಜ್ಜ ಜೈಲಿಗೆ ಹೋದ್ರು. ಇದೆಲ್ಲ ದಯವಿಟ್ಟು ಗಮನಿಸಿಕೊಳ್ಳಿ. ಯಾಕಂದ್ರೆ ವಿದ್ಯಾಭ್ಯಾಸ ಅಂದ್ರೆ ಪಾಠ ಪ್ರವಚನ ಮಾತ್ರ ಅಲ್ಲ, ಪಾಠೇತರ ಚಟುವಟಿಕೆಗಳಲ್ಲಿ ನಾವು ನಮ್ಮನ್ನು ತೊಡಗಿಸಿಕೊಳ್ಬೇಕು. ಸಾಮಾಜಿಕವಾಗಿ ಅನೇಕ ವಿಚಾರಗಳನ್ನು ನಾವು ಪಡ್ಕೊಳ್ಬೇಕು. ದಿನಂಪ್ರತಿ ಬೇಕಾ ಬೇಕಾದ ಮ್ಯಾಗಝಿನ್ ಬರ್ತದೆ, ಇಲ್ಲಿ ದಿನಪತ್ರಿಕೆಗಳು ಬರ್ತದೆ, ಇಂಗ್ಲಿಷ್ ದಿನಪತ್ರಿಕೆಗಳು ಬರ್ತದೆ. ದಯವಿಟ್ಟು ಅದನ್ನು ಗಮನಿಸಿ. ಇವತ್ತು ಹೊರ ರಾಜ್ಯದ ಅನೇಕ ವ್ಯಕ್ತಿಗಳು ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಯಾಗಿದ್ದಾರೆ, I P S ಅಧಿಕಾರಿಯಾಗಿದ್ದಾರೆ, I R S ಅಧಿಕಾರಿ ಆಗಿದ್ದಾರೆ, I F S ಅಧಿಕಾರಿ ಆಗಿದ್ದಾರೆ ಅಲ್ವಾ? ಹೇಗೆ ಆಗಿದ್ದಾರೆ? ಈ ಹಿಂದಿನ ಎಸ್ ಪಿ ಅವರು ನನಗೆ ತುಂಬಾ ಆತ್ಮೀಯರಿರುವ ಸಂದರ್ಭದಲ್ಲಿ ನಾನು ಹೀಗೆ ಮಾತನಾಡುವ ಹೇಳಿದ್ರು, ದಿನನಿತ್ಯ ದಿನಪತ್ರಿಕೆ ನೋಡ್ತೇನೆ, ಜನರಲ್ ನಾಲೆಜ್ ಅನ್ನು ನಾನು ಪಡ್ಕೊಳ್ತಿದ್ದೇನೆ. ಜನರಲ್ ನಾಲೆಜ್ ಮಾತ್ರ ಅಲ್ಲ, ನಾವು ಶಾಲೆಯಲ್ಲಿ ಒಳ್ಳೆಯ ರೀತಿಯಲ್ಲಿ ನಾವು ಪಾಠ ಪ್ರವಚನಗಳನ್ನು ನಮ್ಮ ಅಧ್ಯಾಪಕ ವೃಂದದವರು ಏನು ಬೋಧನೆ ಮಾಡ್ತಾರೆ ಅದನ್ನು ಗಮನವಿಟ್ಟು ಕೇಳಬೇಕು, ಒಳ್ಳೆಯ ಅಂಕ ಗಳಿಸಬೇಕು. ಆದರೆ ಶೇಕಡ ತೊಂಬತ್ತೈದು ತೊಂಬತ್ತಾರು ಪರ್ಸೆಂಟ್ ಅಂಕ ಗಳಿಸುವುದು ಜೀವನ ಅಲ್ಲ ಅಂತ ನಾವು ನೀವು ಅಂಕ ಗಳಿಸದೆ ಇರಬೇಡಿ. ಅಂಕ ಗಳಿಸುವುದರೊಂದಿಗೆ ಪಾಠ ಪ್ರವಚನವನ್ನು ಅಧ್ಯಾಪಕರು ಏನು ಹೇಳ್ತಾರೆ ಅದನ್ನು ಕಿವಿಗೊಟ್ಟು ಕೇಳಿ ಮನನ ಮಾಡಿಕೊಂಡು ಉತ್ತಮ ರೀತಿಯಲ್ಲಿ ಪ್ರಶ್ನೆಯನ್ನು ಪರೀಕ್ಷೆಯನ್ನು ಎದುರಿಸಿ ಉತ್ತಮ ವಿದ್ಯಾರ್ಥಿಗಳಾಗಿ ಅದರೊಂದಿಗೆ ಜೀವನ ಪಾಠವನ್ನು ಕಲಿತುಕೊಳ್ಳಿ. ಇವತ್ತು ವಿಶೇಷವಾಗಿ ನಮ್ಮ ಪ್ರತಾಪ್ ಚಂದ್ರ ಶೆಟ್ಟರ್ ಇರ್ಬೋದು, ರಮೇಶ್ ಶೆಟ್ಟರ್ ಇರ್ಬೋದು, ಭರತ್ ಶೆಟ್ಟರ್ ಇರ್ಬೋದು, ಅನೇಕ ಕಡೆ ಅನೇಕ ಸಂಘ ಸಂಸ್ಥೆಗಳಲ್ಲಿ ನಾನು ಗಮನಿಸಿದಂತೆ ಸಂಸ್ಕಾರಯುತ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಮಕ್ಕಳಿಗೆ ಬೇಕಾದ ವಿಚಾರಗಳ ಬಗ್ಗೆ ಮಕ್ಕಳು ಸುಸಂಸ್ಕೃತರಾಗಿರ್ಬೇಕೆನ್ನಂತ ಬೋಧನೆಯನ್ನು ಕೊಡ್ತಾ ಇದ್ದಾರೆ. ಒಳ್ಳೆಯ ಅಧ್ಯಾಪಕರ ತಂಡ ಇದೆ. ಯಾಕಂದ್ರೆ ಅತ್ಯಂತ ಬಾಲ್ಯದಲ್ಲೇ ಆರನೇ ಕ್ಲಾಸ್ ಅಂದ್ರೆ ಅತ್ಯಂತ ಬಾಲ್ಯದಲ್ಲೇ ಹತ್ತು ವರ್ಷ ಆಗುವಾಗಲೇ ನೀವು ಇವತ್ತು ವಿದ್ಯಾದೇಗುಲಕ್ಕೆ ಬರ್ತೀರಿ ಅಲ್ವಾ? ಇವತ್ತು ನಿಮ್ಮ ಅಧ್ಯಾಪಕರು ಹೇಳಿದ ವಿಚಾರಗಳನ್ನು ಕಿವಿಗೊಟ್ಟು ಕೇಳಿ. ಧಾರ್ಮಿಕತೆಯ ಬಗ್ಗೆ ನಾನು ಯಾವ ಧರ್ಮದ ಬಗ್ಗೆಯೂ ಮಾತಾಡುವುದಿಲ್ಲ, ಯಾವ ಕಥೆಯ ಬಗ್ಗೆ ಸ್ವಲ್ಪ ಚಿಂತನೆ ಇರಲಿ. ಹಿರಿಯರಿಗೆ ಗೌರವ ಕೊಡುವುದನ್ನು ಕಲೀರಿ. ಹೊತ್ತು ಹೆತ್ತು ಸಾಕಿದ ನಿಮ್ಮ ತಾಯಿ ಅವರ ಕಣ್ಣಲ್ಲಿ ಯಾವತ್ತೂ ನೀರು ಬರದಾಗೆ ಮಾಡಿ. ಅವರಿಗೆ ಕಷ್ಟ ಕೊಡಬೇಡಿ, ಅವರನ್ನು ಕೂಗಿಸಬೇಡಿ, ಅವರಿಗೆ ದುಃಖ ಕೊಡಬೇಡಿ. ನಿಮ್ಮ ಪೋಷಕರನ್ನು ಪ್ರೀತಿಸಿ, ಗುರುಗಳಿಗೆ ಗೌರವ ಕೊಡಿ.
ಮಾಡ್ತಿರಲ್ಲ ಅದೆಲ್ಲ? ವಿದ್ಯಾರ್ಥಿಗಳು ಸುಮ್ಮನಿದ್ದಾರೆ ಯಾಕೆ? ಮನೆಯಲ್ಲಿಂದ ಮನೆಯಿಂದ ಬರುವ ವಿದ್ಯಾರ್ಥಿಗಳು, ಇವತ್ತು ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಂತ ನಾನು ಪ್ರಶ್ನೆ ಕೇಳ್ತೇನೆ, ಮನೆಯಿಂದ ಬರುವವರು ಅಮ್ಮನಿಗೆ ಅಡುಗೆ ಕೊನೆಯಲ್ಲಿ ಸಹಾಯ ಮಾಡುವವರು ಯಾರೆಲ್ಲ ಕೈ ಎತ್ತಿ ನೋಡುವ? ಅಮ್ಮನಿಗೆ ಅಡುಗೆ ಕೊನೆಯಲ್ಲಿ ಸಹಾಯ ಮಾಡುವವರು, ಕಾಫಿ ಕುಡ್ದ ಲೋಟ ಕೊಡಿ ತೊಳಿಬಹುದು ಇರ್ಬೋದು, ಊಟ ಮಾಡಿದ ಬಟ್ಟಲು ತೊಳಿಬಹುದು, ಎಲ್ಲ ಮಾಡ್ತಿದ್ರಲ್ವಾ? ನಿಮ್ಮ ಮನೆಗೆ ಬರ್ಬೋದಲ್ಲ ನಾವು ಮತ್ತೆ ಸರ್? ವೆರಿ ಗುಡ್, ತುಂಬಾ ಸಂತೋಷ ಮಕ್ಕಳೇ. ನಾನು ಬೇರೆ ಏನೇ ಹೇಳ, ಯಾಕಂದ್ರೆ ಇವತ್ತು ಮಂತ್ರಿಮಂಡಲ ರಚನೆ ಆಗಿದೆ. ವಿಶೇಷವಾಗಿ ಅನೇಕ ವಿಚಾರಗಳ ಬಗ್ಗೆ ನಮ್ಮ ಅಧಿಕಾರಿ ವರ್ಗದವರು ನಿಮಗೆ ತಿಳುವಳಿಕೆ ಕೊಟ್ಟಿದ್ದಾರೆ. ಅದರಲ್ಲೂ ಈ ಮಂತ್ರಿಮಂಡಲದ ಬಗ್ಗೆ ನೀವು ಟಿವಿಯನ್ನು ವೀಕ್ಷಣೆ ಮಾಡಬೇಡಿ. ನಮ್ಮ ಈಗಿನ ಮಂತ್ರಿಮಂಡಲದ ಬಗ್ಗೆ ದಯವಿಟ್ಟು ಹೆಚ್ಚು ಟಿವಿ ವೀಕ್ಷಣೆ ಮಾಡಬೇಡಿ. ಯಾಕಂದ್ರೆ ಜನರು ಆಯ್ಕೆ ಮಾಡಿ ಆರಿಸಿ ಕಳಿಸಿದ ಜನಪ್ರತಿನಿಧಿಗಳು, ಅದೇ ರೀತಿಯಲ್ಲಿ ವಿದ್ಯಾರ್ಥಿ ವೃಂದದವರು ನಿಮ್ಮನ್ನು ಆರಿಸಿದಾರಲ್ವಾ? ನಾನು ವಿನಂತಿ ಮಾಡೋದಿಷ್ಟೇ, ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ವರ್ಷಕ್ಕೆ little little star English medium ಸ್ಕೂಲ್ನ ಮಂತ್ರಿಮಂಡಲ ಅಂದ್ರೆ ಹೇಗಿತ್ತಂದ್ರೆ ಅದು ಇನ್ನೊಂದು ವಿದ್ಯಾದೇಗುಲದ ಮಂತ್ರಿಮಂಡಲಕ್ಕೆ ಮಾದರಿ. ಅಷ್ಟು ಶಿಸ್ತುಬದ್ಧವಾಗಿ ಮಂತ್ರಿಮಂಡಲ ರಚನೆ ಆಗಿದೆ. ಶಿಸ್ತು, ಜವಾಬ್ದಾರಿ, ಹೊಣೆಗಾರಿಕೆ ಇದೆಲ್ಲವನ್ನು ನಿಭಾಯಿಸುವುದರೊಂದಿಗೆ ನಮ್ಮ ಜಿಲ್ಲೆಯಲ್ಲಿ ಶಿಕ್ಷಣ ಇಲಾಖೆಯಲ್ಲಿ ತಮಗೆ ಘನತೆ ಗೌರವ ಹೆಚ್ಚಿಸುವಂತ ಕೆಲಸ ಮಾಡುವುದರೊಂದಿಗೆ ಈಗಾಗಲೇ ಅನೇಕ ಯೋಜನೆಗಳನ್ನು ಹಮ್ಮಿಕೊಂಡಿದ್ದಾರೆ. ಸಾಕಷ್ಟು ಕಟ್ಟಡ ನಿರ್ಮಾಣ ಮಾಡ್ತಿದ್ದಾರೆ. ಒಳ್ಳೆಯ ವಿದ್ಯಾದೇಗುಲ, ಒಳ್ಳೆಯ ಅಧ್ಯಾಪಕರಿದ್ದಾರೆ, ಒಳ್ಳೆಯ ಫಲಿತಾಂಶ ಬರ್ತಾ ಇದೆ, ಬರಲಿ ಮುಂದಿನ ದಿನಗಳಲ್ಲೂ ಅಂತ ಆಶಿಸಿ, ವಿಶೇಷವಾಗಿ ನಾನು ಸ್ಕೌಟ್ಸ್ ಗೈಡ್ಸ್ನ ಚೀಫ್ ಕಮಿಷನರ್ ಆಗಿ ಅರವತ್ತ ಮೂರು ಸ್ಕೌಟ್ಸ್ ಗೈಡ್ಸ್ನ ವಿದ್ಯಾರ್ಥಿಗಳು ಈ ವಿದ್ಯಾದೇಗುಲದಲ್ಲಿದ್ದಾರೆ. ಅದರ ಜವಾಬ್ದಾರಿಯನ್ನು ಆರು ಜನ ಮುಖ್ಯಸ್ಥರು ವಹಿಸಿಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲೂ ಶಿಸ್ತು, ಸಂಯಮ ಮತ್ತು ಸೇವೆ ಅಲ್ವಾ, ವಿಶೇಷವಾಗಿ ಈ ಒಂದು ಸ್ಕೌಟ್ಸ್ ಗೈಡ್ಸ್ ಅಲ್ಲಿರುವ ವಿದ್ಯಾರ್ಥಿಯವರಿಗೆ ಅದರ ಜವಾಬ್ದಾರಿಯನ್ನು ತಿಳ್ಕೊಂಡ ಹರೀಶ್ ಇರ್ಬೋದು, ಮತ್ತೆ ಗಿರೀಶ್ ಇರ್ಬೋದು, ಹಾಗೆ ಇನ್ನೊಂದು ನಾಲ್ಕು ಜನ, ಅವರೆಲ್ಲರಿಗೆ ನಾನು ವಿಶೇಷವಾದ ಅಭಿನಂದನೆ ಸಲ್ಲಿಸ್ತಾ, ಇನ್ನಷ್ಟು ವಿದ್ಯಾರ್ಥಿಗಳು ಈ ಒಂದು ಸ್ಕೌಟ್ಸ್ ಗೈಡ್ಸ್ ಅಲ್ಲಿ ಸೇರುವುದರೊಂದಿಗೆ ನಾವು ಬೇರೆ ಬೇರೆ ಕಾರ್ಯಕ್ರಮವನ್ನು ಜಿಲ್ಲಾ ಮಟ್ಟದಲ್ಲಿ ಇಟ್ಟುಕೊಂಡಿದ್ದೇವೆ. ಸುಮಾರು ಮೂವತ್ತ ಏಳು ಸಾವಿರ ವಿದ್ಯಾರ್ಥಿಗಳು ವಿದ್ಯಾಸಂಸ್ಥೆಗಳಲ್ಲಿದ್ದಾರೆ. ಐವತ್ತು ಸಾವಿರ ವಿದ್ಯಾರ್ಥಿಗಳನ್ನು ಈ ಒಂದು ಸಂಸ್ಥೆಯೊಂದಿಗೆ ಸೇರಿಸಿಕೊಳ್ಬೇಕಂತ ನಾವು ಪಣ ತೊಟ್ಟಿದ್ದೇವೆ. ಸಾಕಷ್ಟು ಒಳ್ಳೆಯ ತಂಡ ಉಂಟು. ನಮ್ಮ ಆ ಸ್ಟೇಟ್ ಚೀಫ್ ಕಮಿಷನರ್ ಆದ ಪಿ ಜಿ ಆರ್ ಸಿಂಧ್ಯರವರು ಅವರು ನಮಗೆ ಈ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಅವರ ಮುಖಾಂತರ ಅವರು ನಮ್ಮ ಜಿಲ್ಲೆಗೆ ಬರುವವರಿದ್ದಾರೆ. ಹಾಗೆ ಅವರ ಮುಖಾಂತರ ಈ ಒಂದು ದೊಡ್ಡ ಸೇವಾ ಸಂಸ್ಥೆ ಅಂತ ಹೇಳ್ತೇನೆ ನಾನು. ಸೇವಾ ಸಂಸ್ಥೆ ಇನ್ನಷ್ಟು ಬೆಳೆಯಲಿ, ಬೆಳಗಲಿ. ತನ್ಮೂಲಕ ಈ ಸಂಸ್ಥೆಯ ಎಲ್ಲ ಆಡಳಿತ ಮಂಡಳಿಯವರು ಇರ್ಬೋದು, ಮುಖ್ಯೋಪಾಧ್ಯಾಯರ ಅಧ್ಯಾಪಕ ವೃಂದದವರು ಇರ್ಬೋದು, ಪ್ರಾಂಶುಪಾಲರು ಇರ್ಬೋದು, ಅವರೆಲ್ಲರ ಸಹಕಾರವನ್ನು ಮುಂದಿನ ದಿನಗಳಲ್ಲಿ ಯಾಚಿಸ್ತಾ ಎಲ್ಲ ವಿದ್ಯಾರ್ಥಿ ವೃಂದದವರಿಗೆ ಈ ಹೊಸ ವರ್ಷ, ಯಾಕಂದ್ರೆ ವಿದ್ಯಾಸಂಸ್ಥೆ ಪ್ರಾರಂಭ ಆದ ಕೂಡಲೇ ಇದು ಹೊಸ ವರ್ಷ, ಹೊಸ ವರ್ಷದ ಶುಭಾಶಯಗಳನ್ನು ಕೋರುತ್ತಾ ಈ ಒಂದು ಅರ್ಥಪೂರ್ಣ ಕಾರ್ಯಕ್ರಮ, ಸಂತೋಷದ ಕಾರ್ಯಕ್ರಮ, ಸಂಭ್ರಮದ ಕಾರ್ಯಕ್ರಮದಲ್ಲಿ ನಿಮ್ಮವನಾಗಿದ್ದುಕೊಂಡು ಎರಡು ಅನಿಸಿಕೆಗಳನ್ನು ತಿಳಿಯಪಡಿಸಲು ಅವಕಾಶ ಕಲ್ಪಿಸಿದ ಎಲ್ಲರಿಗೆ ವಂದಿಸಿ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸುಜ್ಞಾನ ಎಜುಕೇಷನ್ ಟ್ರಸ್ಟ್ನ ಅಧ್ಯಕ್ಷ ರಮೇಶ್ ಶೆಟ್ಟಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಮುಖ್ಯ ಅತಿಥಿಗಳಾಗಿ ಕಾರ್ಯದರ್ಶಿ ಪ್ರತಾಪ್ ಶೆಟ್ಟಿ, ಲಿಟ್ಲ್ ಸ್ಟಾರ್ ಆಂಗ್ಲಮಾಧ್ಯಮ ಶಾಲೆಯ ಮುಖ್ಯೋಪಾಧ್ಯಾಯ ಪ್ರದೀಪ್ ಕೆ ಉಪಸ್ಥಿತರಿದ್ದರು. ನೂತನವಾಗಿ ಆಯ್ಕೆಯಾದ ಮಂತ್ರಿಮಂಡಲದ ಸದಸ್ಯರಿಗೆ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು. ಸುಜ್ಞಾನ ಎಜುಕೇಷನ್ ಟ್ರಸ್ಟ್ನ ಕೋಶಾಧಿಕಾರಿ ಭರತ್ ಶೆಟ್ಟಿ ಪ್ರಾಸ್ತಾವಿಕ ಮಾತುಗಳನ್ನಾಡಿ ಸ್ವಾಗತಿಸಿದರು. ಶಿಕ್ಷಕಿ ಸಪ್ತಮಿ ಧನ್ಯವಾದವಿತ್ತರು. ದೀಕ್ಷಾ ಕಾರ್ಯಕ್ರಮ ನಿರೂಪಿಸಿದರು.